ಪ್ರಿಯ ವೀಕ್ಷಕರೇ ನಮಸ್ಕಾರ. ನಿಮಗೆ KRUSHI SANGHAMA YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ನಮ್ಮೊಂದಿಗೆ ಇವತ್ತು ನಮ್ಮ ಪಕ್ಕದ ತೋಟದ ಅಶ್ವಥ್ ಅವರಿದ್ದಾರೆ. ಕಾಫಿ ಒಣಗಿಸೋದ್ರ ಬಗ್ಗೆ ಒಂದು ಸ್ವಲ್ಪ ವೈಜ್ಞಾನಿಕ ಮಾಹಿತಿಯನ್ನು ಹಂಚಿಕೊಳ್ಳೋಣ ಅಂತೇಳಿ ನಮ್ಮೊಂದಿಗೆ ಬಂದಿದ್ದಾರೆ. ಅವರಿಗೂ ವಂದನೆಗಳು.
ಸರ್ ನಮಸ್ತೆ.
ನಮಸ್ತೆ.
ಸರ್, ಕಳೆದ ಬಾರಿ ನಾವು ವಿಡಿಯೋ ಮಾಡಿದಾಗ ಕಾಫಿ ಒಣಗಿಸೋದ್ರ ಬಗ್ಗೆ ನೀವು ಒಂದಿಷ್ಟು ವಿಡಿಯೋ ಮಾಡಿ ಅಂತ ಹೇಳಿ ನಮ್ಮ ವೀಕ್ಷಕರು ಕೇಳಿದರು.
ಹಾಂ ಹಾಂ ಹಾಂ
ಇವತ್ತು ಅದರ ಬಗ್ಗೆ ವಿಡಿಯೋ ಮಾಡುವ ಅಂತ ಹೇಳಿ ನಾನು ನಿಮ್ಮ ಹತ್ರ ಬಂದಿದ್ದೀನಿ ಇಲ್ಲಿ.
ಹಾಂ ಹಾಂ
ಸರಿ, ಕಾ ಮೊದಲನೇ ಹಂತದಲ್ಲಿ ಈಗ ಕಾಫಿ ನಾವು ಕಣಕ್ಕೆ ತರುವ ಮುಂಚಿತವಾಗಿ ಕಾಫಿ ಹಣ್ಣು ಕೆಲವೊಂದು ಗಿಡದಲ್ಲಿ ಒಣಗಿರ್ತದೆ, ಕೆಲವೊಂದೊಂದು ಹಸಿ ಇರ್ತದೆ ಅಲ್ವಾ?
ಹಾಂ ಹೌದು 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 ಹೌದು.
ಸೊ ಆ ಒಣಗಿದ ಕಾಫಿ ಮತ್ತು ಹಸಿ ಕಾಫಿಯನ್ನು ನಾವೇನು ಬೇರೆ ಮಾಡಲಿಕ್ಕೆ ಆಗೋದಿಲ್ಲ.
ಆಗೋದಿಲ್ಲ ಆಗೋದಿಲ್ಲ,
ಅದನ್ನು ತಗೊಂಡ್ಬಂದು ಒಣಗಿಸೋದನ್ನು ಹೇಳಲಿಕ್ಕೆ ಹೋದ್ರೂ ಸಹ ಅದು ವ್ಯತ್ಯಾಸ ಇರ್ತದೆ.
ವ್ಯತ್ಯಾಸ ಇರುತ್ತೆ.
ಅದ್ರ ಬಗ್ಗೆ ನಾವು ಮಾತಾಡಲಿಕ್ಕೆ ಆಗೋದಿಲ್ಲ. ಈಗ ಒಂದು ವೇಳೆ ಕಾಫಿಯನ್ನು ಮನೆಗೆ ತಗೊಂಬಂದು, ಈಗ ಕಣದಲ್ಲಿ ತಗೊಬಂದಿದ್ದೀವಿ, ಮನೆಗೆ ತಗೊಬಂದಿದ್ದೀವಿ ಮನೆ ಹತ್ತಿರಕ್ಕೆ ತೋಟದಿಂದ ತಗೊಬಂದ ಆದ ಮೇಲೆ ಆ ಕಾಫಿಯನ್ನು ನಾವು ಒಣಗಿಸುವಂಥ ಕ್ರಮ ಅಂತಾದರೆ ಕಣಗಳನ್ನು ಹೇಗೆ ಸಿದ್ಧತೆ ಮಾಡಿರಬೇಕಾಗ್ತದೆ?
ಹಾಂ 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 ಅದು ಹೇಗೆ ಗೊತ್ತುಂಟ, ಇತ್ತೀಚಿನ ದಿನಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಕಾಫಿ ಈ ಕ್ವಾಲಿಟಿ ಬಗ್ಗೆ ಭಾಳ ಇದಿದೆ, ಮಲಿನತೆ ಬಗ್ಗೆ ಭಾಳ ಇದೆ.
ಹ್ಞೂ ಹೌದು,
ಅಂದರೆ ಶಿಲೀಂಧ್ರ ಆ್ಯಡಾಗುತ್ತೆ, ಅದರಲ್ಲಿ ಶಿಲೀಂಧ್ರ ಹೋ ಸೇರುತ್ತೆ.
ಹಾಂ,
ಆ ಶಿಲೀಂಧ್ರ ಸೇರಿದಾಗ ಅದು ಕಾಫಿ ಕುಡಿಯೋವಂಥದ್ದು ಹೋಗಿ ಅದು ವಿಷ ಆಗುತ್ತೆ.
ಹೌದು ಹೌದು.
ಈ ಇದರದೆಲ್ಲ ಗಮನ ಕೊಡಬೇಕು. ನಾವು ಬೆಳೆಯೋದು ಎಷ್ಟು ಮುಖ್ಯನೋ ಒಣಗಿಸೋದು ಅಷ್ಟೇ ಮುಖ್ಯ.
ಹ್ಞೂ
ಕೊನೆ ಹಂತದ ಒಣಗಿಸೋದು ಸಿದ್ಧತೆ ಭಾಳ ಮುಖ್ಯ.
ಅಂದರೆ ಕಣದ ಕಣದ ಸಿದ್ಧತೆ ಬಹಳ ಬಹಳ ಮುಖ್ಯ ಆಗ್ತದೆ.
ಅಂದರೆ ನಾವು ಈಗ ನೋಡಿ ಮಣ್ಣಿನ ಕಣದಲ್ಲಿ ಒಣಗಿಸಿದರೆ ಅದು ಏನಾಗ್ತದೆ ಗೊತ್ತಾ, ಕಾಫಿ ಒಣಗ ಒಣಗ ಒಣದ ಒಣಗ್ದಂಗೆ ಆ ಮಣ್ಣಿನ ಏನು ಪರಿಮಳವನ್ನು, ವಾಸನೆಯನ್ನು ಅದು ಕಾಫಿ ಹೇಳ್ಕೊಡ್ತದೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಕಾಫಿ
ನಾವು ಕಪ್ ಟೆಸ್ಟಿಗೆ ಹೋದಾಗ ಏನಾಗ್ತದೆ, ಈ ಮಣ್ಣಿನ ಸ್ಮೆಲ್ ಬರುತ್ತೆ, ಕಪ್ ಟೆಸ್ಟಲ್ಲಿ ಬಿದ್ದೋಗುತ್ತೆ.
ಹಾಂ ಹಾಂ ಹ್ಞೂ ಹಾಂ ಹ್ಞೂ
ನಾವು ಸಗಣಿ ಕಣದಲ್ಲಿ ಒಣಗಿಸಿದರೆ ಆ ಸಗಣಿಯ ಸ್ಮೆಲ್ ಬರುತ್ತೆ, ಅದು ಕಪ್ ಟೆಸ್ಟಲ್ಲಿ ಹೋಗುತ್ತೆ.
ಸರ್, ಈಗ ಏನಂದರೆ ಸರ್ ಗೊತ್ತಾಯ್ತು ಗೊತ್ತಾಯ್ತು ಸರ್. ಈಗ ಏನಂದರೆ ಸಾಮಾನ್ಯ ಜನ ಅಂತ ಹೇಳಿದರೆ ಈಗ ಸಾಮಾನ್ಯ ಕಣ ಎಲ್ಲರಿಗೂ ಕಾಂಕ್ರೀಟೀಕರಣದ ಕಾಂಕ್ರೀಟ್ ಹಾಕಿರೋಂಥ ಕಣಗಳು ಇರೋದಿಲ್ಲ.
ಹ್ಞೂ ಹೌದು ಹೌದು.
ಕೆಲವೊಂದಿಷ್ಟು ಸಾಮಾನ್ಯ ಕಣ ಅಂತಂದರೆ ಈಗ ಮಣ್ಣಿನ ಕಣ ಇರ್ತದೆ, ಕೆಲವೊಂದಿಷ್ಟು ಜನ ಟಾರ್ಪಲ್ ಮೇಲೆ ಹಾಕಿ ಒಣಗಿಸೋರು ಇರ್ತಾರೆ, ಕೆಲವೊಂದಿಷ್ಟು ಜನ ಈಗ ಮೆಸ್ಗಳೆಲ್ಲ ಸಿಗ್ತದೆ ನಮಗೆ ಲಭ್ಯ ಇದೆ, ಆ ಮೆಸ್ಗಳಲ್ಲಿ ಹಾಕಿ ಒಣಗಿಸೋರು ಇರ್ತಾರೆ.
ಹಾಂ ಹಾಂ
ನಾವು ಕಾಂಕ್ರೀಟ್ ಕಣ ಹೊರತುಪಡಿಸಿ ಈಗ ಸಾಮಾನ್ಯ ಕಣವಾಗಿ ಮಾತಾಡ್ತೀವಿ ಅಂತ ಆದರೆ ಮೊದಲು ಇದನ್ನು ಮಣ್ಣಿನ ಕಣದಲ್ಲೇ ಮಾಡಿಸೋದಾದರೆ ಮೊದಲು ಏನೇನು ಈಗ ಟಾರ್ಪಲ್ ಹಾಕ್ತೀವಿ ಅಂತ ಹೇಳಿದ್ದೆ, ಮೆಸ್ ಹಾಕ್ತೀವಿ ಅಂತ ಹೇಳಿದ್ದೆ, ಅದು ಹಾಕಿ ಒಣಗಿಸೋದ್ರಿಂದ ಕಾಫಿಯ ಕ್ವಾಲಿಟಿ ಏನಾದರೂ ಗುಣಮಟ್ಟ ಏನಾದರೂ ಕಳ್ಕೊಳ್ತದಾ ಅಂತ ಹೇಳಿ.
ಈಗ ಹೌದು ಹೌದು ಹೌದು. ಇದು ಕಳ್ಕೊಳ್ಳುತ್ತೆ ನಿಜ. ಯಾಕಂತ ಹೇಳಿದ್ರೆ ನೋಡಿ, ನಮಗೆ ಮಣ್ಣಿನೆಲ್ಲ ಇದೆ, ಅದಕ್ಕೆ ನಾವು ಸಿಮೆಂಟ್ ಕಣ ಇಲ್ಲ.
ಹ್ಞೂ ಹ್ಞೂ
ಈಗ ಅನಿವಾರ್ಯ ನಾವು ಮಣ್ಣಿನ ಕಣದಲ್ಲಿ ಒಣಗಿಸ್ಬೇಕು.
ಹ್ಞೂ
ಆವಾಗ ಏನಾಗ್ತದೆ, ಸುಮಾರು ಎಂಬತ್ತು ಪರ್ಸೆಂಟೇಜಿನ ಸೇಡ್ ನಟ್ಟು ಏನಾಗ್ತದೆ, ನಾವು ಸೇಡ್ ನಟ್ಟಲ್ಲಿ ಹಾಕಿ ಒಣಗಿಸ್ಬೇಕು, ಮೆಸ್ಸಲ್ಲಿ ಹಾಕಿ ಒಣಗಿಸ್ಬೇಕು.
ಹ್ಞೂ ಹ್ಞೂ ಹಾಂ ಹಾಂ
ನಾವು ಈ ಕಡಿಮೆ ಈ ಟಾರ್ಪಲ್ಲಿ ಹಾಕಿದ್ರೆ ಏನಾಗ್ತದೆ ಉಂಟಾ, ಅಡಿಗಡೆ ಪಸೆ ಇರುತ್ತೆ ಅದು.
ಹಾಂ ಇಬ್ಬನಿ ನೀರು ಸಹ ಬೀಳುವಂಥದ್ದು.
ಅಡಿಗಡೆ ಇಬ್ಬನಿ ನೀರು ಇರುತ್ತೆ, ಮತ್ತು ಕಾಫಿಯ ಪಸೆನೂ ಸಮೇತ ಅಲ್ಲೇ ಇರುತ್ತೆ.
ಹಾಂ
ಒಂದು ಭಾಗ ಒಣಗುತ್ತೆ, ಒಂದು ಭಾಗ ಒಣಗೋದಿಲ್ಲ. ಒಂದು ಭಾಗ ಒಣಗಿ ಒಂದು ಭಾಗ ಒಣಗದಿದ್ದಂಗೆ ಕ್ವಾಲಿಟಿ ಹಾಳಾಗುತ್ತೆ, ಹಾಗಾಗುತ್ತೆ.
ಹಾಂ ಹೌದು ಹೌದು ಹೌದು
ಹಾಗಾಗಿ ನಾವು ಮೆಸ್ಸಲ್ಲಿ ಒಣಗಿಸ್ಬೇಕು. ಆವಾಗ ಏನಾಗ್ತದೆ, ಅದು ಇಬ್ಬನಿ ಪಸೆ ಇರೋದಿಲ್ಲ.
ಹೌದು ಹೌದು.
ಒಂದು ವಿಚಾರ ಆಯಿತಾ. ಎರಡನೇ ವಿಚಾರ ಅಂತ ಹೇಳಿದ್ರೆ, ನಾವು ಅದನ್ನು ದಪ್ಪ ಹಾಕಬಾರ್ದು.
ಹಾಂ
ಈಗ ಸಿಮೆಂಟ್ ಕಣದಲ್ಲಾದ್ರೂ ಅಷ್ಟೇ, ನಾವು ಮೂ ಎರಡರಿಂದ ಮೂರು ಸೆಂಟಿಮೀಟ್ರ್ ಹಾಕಬೇಕಂತಿದೆ.
ಹೌದು.
ಸುಮಾರು ಎರಡೂವರೆ ಇಂಚು ದಪ್ಪದಷ್ಟು ನಾವು ಆ ಕಾಫಿಯನ್ನು ಹಾಕಬೇಕಂತಿದೆ.
ಹಾಂ ಹ್ಞೂ ಹ್ಞೂ
ಮತ್ತು ಅದನ್ನು ಹಾಗೆ ಇದು ಮಾಡಬೇಕು.
ಹ್ಞೂ
ಅದು ಮತ್ತು ಅದಕ್ಕಿಂತ ದಪ್ಪ ಮಾಡೋದು ಯಾವಾಗ, ಕಣ ಇರೋದಿಲ್ಲ, ಜಾಗ ಇರೋದಿಲ್ಲ, ಕೆಲವರಿಗೆಲ್ಲ ವ್ಯವಸ್ಥೆ ಇರೋದಿಲ್ಲ, ರಾಶಿ ಹಾಕ್ತಾರೆ, ಅದನ್ನೆಲ್ಲ ಮಾಡಬಾರ್ದು.
ಹೌದು ಹೌದು ಹೌದು.
ಅದೇನಾಗ್ತದೆ, ಅದು ಫಂಗಸ್ ಇನ್ಸ್ಪೆಕ್ಷನ್ ಆಗ್ತದೆ.
ಹಾಂ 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 ಹೌದು.
ಈ ಬೂಸ್ ಬರುತ್ತೆ, ಕ್ವಾಲಿಟಿ ಬರುತ್ತೆ. ಫಂಗಸ್ ಇನ್ಸ್ಪೆಕ್ಷನ್ ಯಾವಾಗ ಆಗುತ್ತೋ ಆವಾಗ ಅದೇನಾಗ್ತದೆ, ಕ್ವಾಲಿಟಿ ಕಳ್ಕೊಳ್ತಾ ಇರುತ್ತೆ, ಲಾಭ ಬರೋದಿಲ್ಲ.
ಹಾಂ ಹೌದು, ನಮ್ಮ ರೈತರಿಗೂ ಸಹ ಲಾಭಾಂಶ ಬಹಳ.
ಮತ್ತೊಂದು ಏನಾಗ್ತದೆ ಗೊತ್ತಾ, ಅದು ಈ ಕಾಫಿ ಅನ್ನೋದು ಬೀಜ ಅನ್ನೋದು ಎಲ್ಲದರಲ್ಲೂ ಭ್ರೂಣ ವ್ಯವಸ್ಥೆ ಇರುತ್ತೆ.
ಹ್ಞೂ ಹ್ಞೂ ಹಾಂ ಹೌದು ಹೌದು ಹೌದು.
ಆ ಭ್ರೂಣ ಅಂತಂದರೆ ಹುಟ್ಟುವಂಥದ್ದು ಅದು. ಈ ಅದು ಆ ಬೀಜ ಅಷ್ಟು ದೊಡ್ಡ ಇದ್ದರೂ ಸಣ್ಣದಾಗಿ ಹುಟ್ಟುವಂಥದ್ದು ಸಣ್ಣ ಇರುತ್ತೆ.
ಹ್ಞೂ
ಅದಕ್ಕೆಲ್ಲ ಉಳಿದಂಥದ್ದೆಲ್ಲ ಪೋಷಕಾಂಶ ಆ ಭ್ರೂಣಕ್ಕೆ.
ಹ್ಞೂ
ಆ ಭ್ರೂಣನೇ ಸತ್ತು ಹೋದಾಗ ಆ ಕ್ವಾಲಿಟಿ ಹಾಳಾಗ್ತದೆ.
ಹ್ಞೂ ಕ್ವಾಲಿಟಿ ಹಾಳಾಗ್ತದೆ.
ಅದು ಸ್ಟೋರೇಜ್ ಮಾಡಲಿಕ್ಕಾಗಲ್ಲ.
ಹಾಂ
ಯಾವಾಗ ನಿಮಗೆ ಭ್ರೂಣ ಸತ್ತೋಗುತ್ತೋ ಆವಾಗ ಕ್ವಾಲಿಟಿ ಹಾಳಾಗುತ್ತೆ.
ಹಾಳಾಗ್ತದೆ.
ಆವಾಗ ನಾವು ಇಷ್ಟೇ ಒಣಗಿಸ್ಬೇಕು, ಇಷ್ಟೇ ದಪ್ಪ ಹಾಕಬೇಕು, ಹೀಗಿದೆ.
ಕಿ
ಈಗ ನಾವು ಈ ಕಣದಲ್ಲಿ ಈಗ ಮೂರು ಬಿಸಿಲು ಆಯ್ತು ಅಂದ್ಕೊಳ್ಳಿ. ಇವತ್ತು ನಾವು ಕಾಫಿ ತಂದು ಹಾಕಿದ್ವಿ, ಇವತ್ತು ಕಾಫಿ ತಂದು ಇಟ್ಟಿದ್ದೀವಿ ಇದನ್ನು, ಅದು ನಾಳೆ ಹಾಕ್ತೀವಿ ಅಂತ ತಿಳ್ಕೊಳ್ಳಿ ನೀವು.
ಹ್ಞೂ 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 ಹ್ಞೂ
ನಾಳೆ ಹಾಕಿದಾಗ ನಮಗೆ ಎರಡರಿಂದ ಎರಡೂವರೆ ಇಂಚು ದಪ್ಪ ಇರಬೇಕು ಒಂದು.
ಹ್ಞೂ
ಆಮೇಲೆ ನಾವು ಮೂರು ದಿವಸ ನಂತರ ಅದನ್ನು ದಪ್ಪ ಮಾಡ್ತಾ ಬರ್ಬೇಕು ನಾವು.
ಅಲ್ಲ ಸರ್, ಹೌದು ಸರ್. ಈಗ ಕಾಫಿ ನಾವು ಕಣಕ್ಕೆ ತಂದ ಮೇಲೆ ಕೆಲವರಿಗೆ ಈಗ ಒಂದೇ ದಿನ ಒಂದು ಕಣಕ್ಕೆ ಸಾಕಾಗುವಷ್ಟು ಕಾಫಿ ತಂದಿರೋದಿಲ್ಲ.
ಹಾಂ, ಹೌದು,
ಕೆಲವೊಮ್ಮೆ ಈಗ ನಾವು ಮೂಟೆಗಳಲ್ಲೇ ಒಂದು ಎರಡು ಮೂರು ನಾಲ್ಕೈದು ದಿನಗಳ ತನಕ ಇಡೋದೆಲ್ಲ ಕೆಲವೊಂದು ಕಡೆ ನಾವು ನೋಡಿದ್ದೀವಿ.
ಹಾಂ ಹಾಂ.
ಆ ಕಾಫಿಯನ್ನು ಮೂಟೆಯಲ್ಲಿ ಎಷ್ಟು ದಿನ ತನಕ ಇಡಬಹುದು ಅಥವಾ ಮೂಟೆಯಲ್ಲಿ ಇಡಲೇಬಾರ್ದಾ ಅನ್ನೋದು ನೀವು ವಿಚಾರ ತಿಳಿಸ್ಬೇಕು ಸರ್ ಈಗ.
ಅಲ್ಲಲ್ಲ, ಈಗ ಏನು ಗೊತ್ತುಂಟ, ನಾವು ಮೂಟೆಯಲ್ಲಿ ಇಟ್ಟ ತಕ್ಷಣ ಅದೇನಾಗ್ತದೆ, ಬಿಸಿಯಾಗಿ ಫಂಗಸ್ ಬಂದು ಟೆಂಪ್ರೇಚರ್ ಕ್ರಿಯೇಟ್ ಆಗ್ತದೆ.
ಹ್ಞೂ
ಆ ಟೆಂಪ್ರೇಚರ್ ಯಾವಾಗ ಕ್ರಿಯೇಟ್ ಆಗುತ್ತೋ ಅದು ಕಾಫಿ ಹಾಳಾಯ್ತು ಅಂತ ನಾವು ತಿಳ್ಕೊಬೇಕು.
ಹ್ಞೂ ಹ್ಞೂ ಹ್ಞೂ
ಕ್ವಾಲಿಟಿ ಬರೋದಿಲ್ಲ, ಕಪ್ ಟೆಸ್ಟಲ್ಲಿ ಬರೋದಿಲ್ಲ. ಈ ಕಾಫಿ ಒಣಗಿಸೋದಕ್ಕೂ ಕಪ್ ಟೆಸ್ಟಿಗೂ ಒಂದೇ ನಾಣ್ಯದ ಎರಡು ಮುಖ ಇದ್ದಂತೆ.
ಹಾಂ ಹಾಂ ಹಾಂ
ನಾವೇನಾಗ್ತದೆ, ಒಂದು ಕಪ್ ಟೆಸ್ಟ್ ಬಿದ್ದೋದ್ರೆ ಆ ಕಾಫಿ ಕ್ವಾಲಿಟಿ ಹೋಯಿತು ಅಂತ ಲೆಕ್ಕ.
ಹ್ಞೂ
ಹಾಗಾಗಿ ನಾವು ಮರುದಿವಸನೇ ಒಣಗಿಸ್ಬೇಕು, ತಂದಿಟ್ಟ ಮರುದಿವಸನೇ ಒಣಗಿಸ್ಬೇಕು.
ತಂದಿಟ್ಟ ಇವತ್ತು ಸಂಜೆ ತಂದಿಟ್ಟಿದ್ದೇವೆ ಅಂದರೆ ಮರುದಿನನೇ
ಹಾಂ ಹಾಂ ಹಾಕಿ ಹಾಕಬೇಕು, ಬಿಸಿಲಿಗೆ ಹಾಕಬೇಕು, ಒಣಗಿಸ್ಬೇಕು.
ಆಗ ನಾವು ಗುಣಮಟ್ಟನ ಕಾಯ್ಕೊಳ್ಳೋದ್ರಲ್ಲಿ ನಮಗೆ ಸಾಧ್ಯ ಇದೆ ಅಲ್ವಾ ಸರ್?
ಆಗುತ್ತೆ ಆಗುತ್ತೆ ಆಗುತ್ತೆ. ಹಾಂ, ಫ್ಲೇವರ್ ಬರೋದಿಲ್ಲ.
ಹೌದು.
ಯಾವುದು?
ಸಾಮಾನ್ಯ ಸರ್, ಈಗ ಕಾಂಕ್ರೀಟ್ ಕಣ ಅಂತ ಮಾತಾಡಿ, ಇದು ನಾವು ಸಾಮಾನ್ಯ ಕಣದ ಬಗ್ಗೆ ಮಾತಾಡಿದ್ವಿ.
ಹಾಂ, ಹೌದು,
ಕಾಂಕ್ರೀಟ್ ಕಣ ಅಂತ ಹೇಳಿದರೆ ಈಗ ಸರ್ ಕಾಂಕ್ರೀಟ್ ಕಣದಲ್ಲಿ ನಾವು ಕಾಫಿಯನ್ನು ತಂದಾಗ ಎಷ್ಟು ಇಂಚು ದಪ್ಪ ಹಾಕಬೇಕು? ನೀವು ಎರಡು ಮೂರು ಇಂಚು ನಾಲ್ಕು ಇಂಚು ದಪ್ಪದಲ್ಲಿ ಹಾಕಬೇಕು ಅಂತ ಹೇಳಿದ್ರಿ.
ಹಾಂ
ಈ ನಾಲ್ಕು ಇಂಚು ದಪ್ಪದಲ್ಲಿ ನಾವು ಕಾಫಿಯನ್ನು ಹಾಕಿದ್ವಿ ಅಂತಂದರೆ ಸರ್ ಇದು ಸಾಮಾನ್ಯವಾಗಿ ಎಷ್ಟು ಬಿಸಿಲು ಬೇಕಾಗ್ತದೆ ಕಾಂಕ್ರೀಟ್ ಕಣದಲ್ಲಿ?
ಹಾಂ. ಅಲ್ಲ, ಅಂದರೆ ಏನು ಗೊತ್ತುಂಟ, ನಾಲ್ಕು ಇಂಚು ದಪ್ಪ ಅಲ್ಲ, ಎರಡರಿಂದ ಮೂರು ಸೆಂಟಿಮೀಟ್ರ್ ಅಂತೇಳಿ ಸುಮಾರು ಎರಡೂವರೆಯಿಂದ ಮೂರು ಇಂಚು ದಪ್ಪ ಹಾಕ್ಬೇಕು ನಾವು.
ಹ್ಞೂ ಹಾಂ ಹಾಂ ಹ್ಞೂ
ಅದಕ್ಕಿಂತ ದಪ್ಪ ಹಾಕಕೂಡ್ದು. ಎರಡನೇದು, ಅದು ನಾವು ಎಷ್ಟು ದಿವಸ ಬೇಕಾಗುತ್ತೆ ಅಂತ ಹೇಳಿದರೆ ಡಿಪೆಂಡ್ ಆನ್ ಸೂರ್ಯನ ಬೆಳಕು.
ಹ್ಞೂ ಹ್ಞೂ
ಸೂರ್ಯನ ಬೆಳಕು ನಮಗೆ ಜಾಸ್ತಿ ಇದ್ದಾಗ ಏನಾಗ್ತದೆ, ನಮಗೆ ಬೇಗ ಒಣಗ್ತದೆ.
ಹ್ಞೂ ಹ್ಞೂ ಹ್ಞೂ
ಹೆಚ್ಚು ಕಡಿಮೆ ಎಂಟು ಒಂಬತ್ತು ಹತ್ತು ಬಿಸಿಲು ಬೇಕಾಗುತ್ತೆ. ಅಂದರೆ ದಿವಸಕ್ಕೆ, ಹೌದು ಹೌದು, ದಿವಸಕ್ಕೆ ಐದರಿಂದ ಎಂಟು ಸರಿ ಅಥವಾ ಆರರಿಂದ ಎಂಟು ಸರಿ ನಾವು ಕಾಲಾಡಬೇಕು.
ಕಾಂಕ್ರೀಟ್ ಕಣಗಳಲ್ಲಿ. ಹೌದು. ಹ್ಞೂ ಹ್ಞೂ ಹ್ಞೂ
ಆ ಗೋರುಮಣೆಯಲ್ಲಿ ಆಡ್ಬೋದು, ಕಾಲಲ್ಲಿ ಆಡ್ಬೋದು, ಅಥವಾ ಬೇರೆ ಬೇರೆ ಥರದ ಮಿಷಿನಲ್ಲಿ ಹಾಕ್ಬೋದು.
ಹ್ಞೂ
ಅದನ್ನು ಕ್ಲೀನಾಗಿ ಇದು ಮಾಡ್ತಾ ಇರಬೇಕು. ಒಂದರಿಂದ ಒಂದು ಒಂದು ಸರಿ ತೀರಾ ಫಾಸ್ಟ್ ಒಣಗೋದು ಸರಿಯಲ್ಲ.
ಹ್ಞೂ
ಈಗ ನಾವು ಬಿಡಿ ಬಿಡಿಯಾಗಿ ಹಾಕಿದ್ದೀವಿ ಅಂತ ಹೇಳಿ ತಿಳ್ಕೊಳ್ಳಿ, ಅದು ಫಾಸ್ಟ್ ಒಣಗಿಬಿಡ್ತದೆ.
ಹ್ಞೂ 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 ಹ್ಞೂ
ಆ ಫಾಸ್ಟ್ ಒಣಗಬಾರ್ದು, ಅವು ನಿಧಾನ ಒಂದು ಹಂತದಲ್ಲಿ ಒಣಗಬೇಕು.
ಒಣಗಬೇಕು ಸರ್. ಈಗ ನಾವು ಕಾಫಿ ಹಾಕಿದ ಮೇಲೆ ಕಾಫಿಗೆ ಕಾಲಾಡುವಂಥ ಮಧ್ಯಂತರದ ಸಮಯ ಒಂದು ಹೇಗೆ ಅಂತ ಹೇಳಿದ್ರೆ?
ಹೌದು ಹೌದು ಹೌದು. ಸಮಯ ಅಂತಂದರೆ ಒಂದು ಆರರಿಂದ ಎಂಟು ಸರಿ ನಾವು ಕಾಲಾಡಬೇಕು ದಿವಸಕ್ಕೆ, ದಿನದಲ್ಲಿ.
ದಿನದಲ್ಲಿ.
ಹೌದು ಹೌದು ಹೌದು.
ಹೌದು ಹೌದು. ಒಂದು ಮಧ್ಯದಲ್ಲಿ ಒಂದು ಗಂಟೆ ಎರಡು ಗಂಟೆ ಒಂದು ಸಮಯ, ಒಂದು ಒಂದು ಗಂಟೆ ಅಷ್ಟಾದರೂ ಕನಿಷ್ಠ ಅವಧಿ ಇರಬೇಕಾಗ್ತದೆ ಅಲ್ವಾ?
ಇದು ಮಾಡಬೇಕು, ಇರಬೇಕು. ಮತ್ತೆ ಏನಾಗ್ತದೆ ಉಂಟ, ನಾವು ಒಣಗಿಸ್ ಇದು ಸಂಜೆ
ಹ್ಞೂ
ಯಾವತ್ತು ನಾವು ರಾಶಿ ಮಾಡಬೇಕು.
ಹ್ಞೂ
ರಾಶಿ ಮಾಡಿ ಟಾರ್ಪಲ್ಲಿಂದ ಮುಚ್ಚಬೇಕು. ನಾವು ಇಬ್ಬನಿಗೆ ಬಿಡಬಾರ್ದು.
ಹಾಂ
ಇಬ್ಬನಿಗೆ ಯಾಕೆ ಬಿಡಬಾರ್ದು ಅಂತ ಹೇಳಿದಾಗ, ಇಬ್ಬನಿ ಏನಾಗ್ತದೆ, ರಾತ್ರಿ ವಾಪಸ್ಸು ರೀಮಾಯ್ಚರೇ ಮಾಯ್ಚರೇಷನ್ ಅಂತೇಳಿ, ಅಂದರೆ ರೀವೆಟ್ಟಿಂಗ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಪುನಃ ತೇವಾಂಶನ ತೆಗೆದುಕೊಳ್ಳುತ್ತೆ ಅದು.
ಹ್ಞೂ ಕಾಫಿ ಈಗ ಇಬ್ಬನಿ ನೀರಾದರೂ ಬಿದ್ದಿದ್ರೆ ಮಾಯ್ಶ್ಚರ್ ಕಂಟೆಂಟ್ ಮತ್ತೆ ಆ್ಯಡ್ ಆಗ್ತದೆ.
ಯಾವುದು ಕಾಫಿ ತೆಗೆದುಕೊಳ್ತದೆ ತೆಗೆದುಕೊಳ್ತದೆ. ಆಗ ತೆಗೆದುಕೊಂಡಾಗ ಏನಾಗ್ತದೆ, ಒಂದೇ ರಾತ್ರಿಯಲ್ಲಿ ಫಂಗಸ್ ಇನ್ಸ್ಪೆಕ್ಷನ್ ಆಗ್ತದೆ, ಶಿಲೀಂಧ್ರ ಸೇರುತ್ತೆ, ಕ್ವಾಲಿಟಿ ಹಾಳಾಗುತ್ತೆ.
ಹಾಂ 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 ಹೌದು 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 ಹೌದು.
ಆವಾಗ ಏನಾಗ್ತದೆ, ನಮ್ಮದು ಕಡಿಮೆ ಆಗುತ್ತೆ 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 ಆಗುತ್ತೆ.
ಆಗಲೂ ಸಹ ಲಾಭಾಂಶ ಕಡಿಮೆ ಆಗುವಂಥದ್ದು, ಅದು ಪರಿಣಾಮ ನಾವು ಎದುರಿಸ್ಬೇಕಾಗ್ತದೆ ಸರ್. ಇವಾಗ ಈಗ ಕಾಫಿಯನ್ನೆಲ್ಲ ಈಗೆಲ್ಲ ಬಹಳಷ್ಟು ಈಗ ಎಂಟದ ಬಿಸಿಲೆಲ್ಲ ಆಗಿ ಆದ ಮೇಲೆ ನಾವು ಕಾಫಿಯನ್ನು ಶೇಖರಿಸುವಂತಹದ್ದು ಹೇಗೆ ಇಡಬೇಕಾಗ್ತದೆ?
ಹೌದು
ಈಗ ಕೆಲವೊಮ್ಮೆ ನಾವು ರೈತರು ಬೆಳೆದಂತಹ ಬೆಳೆಗಳಿಗೆ ಸರಿಯಾದ ಒಂದು ತೃಪ್ತಿಕರವಾದಂಥ ಒಂದಿಷ್ಟು ಅವರಿಗೆ ಅವರ ಶ್ರಮಕ್ಕೆ ಸರಿಯಾಗಿರುವಂಥಷ್ಟು ಒಂದಿಷ್ಟು ಲಾಭಾಂಶ ಸಿಗೋದಿಲ್ಲ ಅನ್ನೋದಿರ್ತದೆ.
ಹೌದು ಹೌದು.
ಸೊ ಆಗ ಇದನ್ನು ಶೇಖರಣೆ ಮಾಡೋದು ಬಹಳ ಮುಖ್ಯ ಪಾತ್ರ ಅಂತ ನಾನು ಕಾಣಿಸ್ತದೆ, ಒಂದು ಹಂತ.
ಅಲ್ಲ ಹೌದು, ಒಂದು ಹಂತ ಹೌದು, ಅದು ಅದು ಕೊನೆ ಹಂತ ಅದು.
ಹಾಂ,
ಶೇಖರಣೆ ಮಾಡ್ತಕ್ಕಂಥದ್ದು. ಯಾಕಂದರೆ ನಾವು ಈ ಬ್ಯಾಗನ್ನು ಗನಿ ಬ್ಯಾಗಲ್ಲೇ ಉಪಯೋಗಿಸ್ಬೇಕು. ಕಾಫಿ ಬ್ಯಾಗ್ ಅಂತ ಬರ್ತದೆ ಬರ್ತಿದಲ್ಲ ಈಗ, ಆ ಚೀಲದಲ್ಲೇ ಉಪಯೋಗಿಸುವಂಥದ್ದು.
ಹೌದು ಹೌದು. ಹ್ಞೂ
ಎರಡನೇದು, ನಾವು ಕಾ ಈ ಗೊಬ್ಬರ ಚೀಲದಲ್ಲಿ ಉಪಯೋಗಿಸ್ಬಾರ್ದು, ಗೊಬ್ಬರ ಗೋಡನಲ್ಲೇ ಹಾಕಬಾರ್ದು.
ಹ್ಞೂ ಹಾಂ
ಆ ನಂತರ ಏನು ಮಾಡ್ಬೇಕಂತ ಹೇಳಿದರೆ, ನಾವು ಅಡಿಗಡೆ ಶೇಖರಣೆ ಮಾಡ್ಕೊಬೇಕಾದ್ರೆ ನಮ್ಮಲ್ಲಿ ಈ ಮಲೆನಾಡು ಭಾಗದಲ್ಲಿ ಏನಾಗ್ತದೆ, ಈ ಯಾವತ್ತೂ ತೇವಾಂಶ ಇರುತ್ತೆ, ಮಾಯಿಶ್ಚರೈಸರ್ನು ಜಾಸ್ತಿ ಇರುತ್ತೆ, ಮಾಯಿಸ ಗಾಳಿಯಲ್ಲಿ ತೇವಾಂಶ ಜಾಸ್ತಿ ಇರುತ್ತೆ, ತನ್ನಿಂದ ತಾನೇ ಫಂಗಸ್ ಬರುತ್ತೆ, ನಿಮ್ಗೆ ಒಳಗಡೆ ತಗೊಳುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವೇನು ಮಾಡಬೇಕು, ನೆಲದ ಮೇಲೆ ಮರದ ತುಂಡುಗಳನ್ನು, ಹಲಗೆಗಳನ್ನು ಹಾಸಿ ಅದ್ರ ಮೇಲೆ ಇಡುವಂಥದ್ದು, ಸ್ಟೋರೇಜ್ ಮಾಡುವಂಥದ್ದು ಮಾಡಬೇಕು.
ಹ್ಞೂ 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 ಹ್ಞೂ
ಹಾಂ, ಆವಾಗ ಮಾಡಿದಾಗ ಮಾತ್ರ ಅದು ನಮಗೆ ಸ್ವಲ್ಪ ದಿವಸ ಬಾಳಿಕೆ ಬರುತ್ತೆ.
ಆಗ ಹೌದು ಹೌದೌದು ಸರ್.
ಹಾಂ, ಹಾಗೆ ಹಾಗೆ ಹಾಗೆ.
ಸರ್, ಈಗ ಕಾಫಿಯನ್ನು ನಾವು ಏನಾದರೂ ಹೆಚ್ಚು ಬಿಸಿಲು, ಎಂಟು ಬಿಸಿಲಿಗಿಂತ ಹೆಚ್ಚಿಗೆ ನಾವು ಒಣಗಿಸಿದ್ರೆ ಏನಾಗ್ತದೆ?
ಹೌದು ಹೌದು. ಇಲ್ಲ, ಹೆಚ್ಚು ಬಿಸಿಲಿಕ್ಕಿಂತ ಒಣಗಿದ್ರೆ ಆ ಭ್ರೂಣ ಏನಾಗ್ತದೆ, ನಾನು ಸತ್ತೋಗುತ್ತೆ ಅಂತ ಹೇಳಿದ್ನಲ್ಲ, ಆ ಸತ್ತೋದಾಗ ಅದು ಸ್ಟೋರೇಜ್ ಮಾಡಲಿಕ್ಕೆ ಬರಲ್ಲ, ಕ್ವಾಲಿಟಿ ಹೋಗುತ್ತೆ.
ಹೌದು. ಹಾಂ
ಕಪ್ ಟೆಸ್ಟಲ್ಲಿ ಏನಾಗ್ತದೆ, ಜಾಸ್ತಿ ಒಣಗಿಸ್ದಂಗೆ ನಮಗೆ ಒಣಗಿಸಿದ ಬಿಸಿಲಿದೆ ಸ್ಮೆಲ್ ಬರುತ್ತೆ, ಆ ನೋಟ್ಸ್ ಬರುತ್ತೆ.
ಹ್ಞೂ ಹ್ಞೂ
ಆ ನೋಟ್ಸ್ ಅಂದರೆ ನಮಗೆ ಆ ಸೂಚನೆ ಬರುತ್ತೆ.
ಹೌದು ಹೌದು ಹೌದು
ಹಾಗಾಗಿ ನಾವೇನಾಗ್ತದೆ, ಅದನ್ನು ಜಾಸ್ತಿ ಒಣಗಿಸ್ಲೇಬಾರ್ದು. ಒಂದು ಹಂತ ನೋಡ್ಕೊಬೇಕು. ಯಾವಾಗ ಹಲ್ಲಿಗೆ ನಾವು ಇದು ಮಾಡಿ ಕಡ್ದಾಗ ಅದು ಕಟ್ ಅಂತ ಕಟ್ಟಾಗಬೇಕಾದ್ರೆ ಮೊದಲಿನ ಭಾಗ ಇರಬೇಕು, ಅಥವಾ ಒಂದು ಸ್ವಲ್ಪ ಜಾರೋಕ್ಕಿಂತ ಆಮೇಲಿನ ಭಾಗ ಇರಬೇಕು.
ಹೌದು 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 ಹೌದು. ಸಾಮಾನ್ಯವಾಗಿ ಒಂದು ಎಂಟು ಬಿಸಿಲು ಸಾಕು ಅಂತ ನೀವು ಹೇಳ್ತೀರಿ.
ಎಂಟು ಹತ್ತು ಬಿಸಿಲು ಹಾಕಬೇಕು. ನಾವು ನೋಡ್ಕೊಬೇಕು ನಾವು ಯಾವ ಹಂತದಲ್ಲಿ ಒಣಗಿಸ್ತೀವಿ, ಯಾವ ಏನು ಹೇಗೆ ಅಂತೇಳಿ.
ಹೌದು ಸರ್.
ಹೌದು
ಸರ್, ಈಗ ರೈತರೆಲ್ಲ ಕಾಫಿ ಎಲ್ಲ ಇಷ್ಟೆಲ್ಲವೂ ನಾವು ನೀವು ಹೇಳಿದ ಎಲ್ಲವನ್ನು ಕೂಡ ನಾವು ಒಂದು ಕ್ರಮಬದ್ಧವಾಗಿ ಅನುಸರಿಸ್ಕೊಂಡ್ವಿ ಅಂತಂತಾದರೆ, ಈಗ ಕಡೆಯ ಹಂತವೇ ವ್ಯಾಪಾರ.
ಹೌದು
ವ್ಯಾಪಾರ ಅಂತ ಬಂದಾಗ ಈಗ ಈಗ ಕೆಲವು ಕಡೆ ಎಲ್ಲ ಕಡೆ ಓಟಿ ಅದು ಮತ್ತು ಬೇರೆ ಬೇರೆ ರೀತಿ ಕೆಲವು ಓಟಿ ಇದ್ದು ಚೆಕ್ ಮಾಡಿ ತಗೊಳ್ಳೋರು ಇರ್ತಾರೆ, ಓಟಿ ಇಲ್ಲದೆ ಚ ತಗೊಳ್ಳುವಂಥವ್ರು ಇರ್ತಾರೆ, ಬೇರೆ ಬೇರೆ ಮೌಲ್ಯವನ್ನು ಕಟ್ಟಿ ತಗೊಳ್ಳೋರು ಇರ್ತಾರೆ ಸುಮಾರು ಒಂದು ಐವತ್ತು ಕೆ ಜಿ ಬ್ಯಾಗಿಗೆ.
ಹೌದು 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 ಹೌದು.
ಸರ್, ಇವಾಗ ಓಟಿ ಅಂತಂದರೆ ಏನು ಅನ್ನೋದೊಂದು ಚೂರು ಜನಗಳಿಗೆ ತಿಳಿಸ್ಬೇಕು ಸರ್ ನೀವು ನಮ್ಮ ರೈತರಿಗೆ.
ಓಟಿ ಅಂತ ಹೇಳಿದ್ರೆ ನೋಡಿ, ನಾವು ಕೊಯ್ಬೇಕಾದ್ರೆ ಹೆಚ್ಚಾಗಿ ಎಂಬತ್ತ ಐದು ಪರ್ಸೆಂಟಿಂದ ತೊಂಬತ್ತು ಪರ್ಸೆಂಟ್ ತನಕ ಹಣ್ಣಿರಬೇಕು.
ಹ್ಞೂ
ಅದೇ ಸರಿಯಾದ ಕ್ರಮ ಹಣ್ಣು ಕೊಯ್ಬೇಕಾದ್ರೆ.
ಹಾಂ
ಅದಕ್ಕಿಂತ ಕಡಿಮೆ ಕೊಯ್ದ್ರೆ ಏನಾಗ್ತದೆ, ಕಾಯಿ ಏನಾಗ್ತದೆ ಅಂತ ನೋಡಿ, ಈ ಕಲರ್ ಬರುತ್ತೆ. ನಾವು ಇದರಲ್ಲಿ ಸ್ವಲ್ಪ ಕಾಯಿ ಇದೆ ಅಂತ ತಿಳ್ಕೊಳ್ಳಿ.
ಹ್ಞೂ
ಇದು ಇದೆಲ್ಲ ಹಣ್ಣು ಕಲರು, ಇದು ಕಾಯಿ ಅಂತ ತಿಳ್ಕೊಳ್ಳಿ.
ಹ್ಞೂ ಹ್ಞೂ
ಇದು ಕಲರ್ ಏನಾಗುತ್ತೆ, ಚೇಂಜ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಕಲರು ಈ ಗ್ರೀನ್ ಬರೋದಿಲ್ಲ, ಸ್ವಲ್ಪ ವೈಟ್ ಬರುತ್ತೆ. ಈ ಒಳಗಡೆ ಬೀಜ ಏನಾಗುತ್ತೆ, ಸ್ವಲ್ಪ ವೈಟ್ ವೈಟ್ ಬಂದಿದೆ ನೋಡಿ, ಸ್ವಲ್ಪ ಸ್ವಲ್ಪ ವೈಟ್ ಜಸ್ಟ್.
ಹಾಂ ಹಾಂ ಹೌದು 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 ಹೌದು.
ಅದು ಏನಾಗ್ತದೆ ನಮಗೆ ಓಟಿ ಆ್ಯಕ್ಚುಲಿ ಕಾಯಿ ಸಿಪ್ಪೆ ಏನಾಗ್ತದೆ ಸ್ವಲ್ಪ ದಪ್ಪ ಇರೋದ್ರಿಂದ ಹಣ್ಣಾದಾಗ ಅದು ಓಟಿ ಬರೋದಿಲ್ಲ ಅಂತ ಹೇಳ್ತಾರೆ, ಆ ಸಿಪ್ಪೆ ತಗೊಳುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಹ್ಞೂ
ಆದರೆ ಕ್ವಾಲಿಟಿ ಬರೋದಿಲ್ಲ.
ಸರ್, ಓಟಿ ಅಂದರೆ ಏನು ಅಂತ?
ಓಟಿ ಅಂತಂದರೆ ಒಂದು ಈಗ ನೋಡಿ ನೂರು ಕೆ ಜಿ ಒಂದು ಮೂಟೆ ಅಂತ ಹೇಳೋದು, ಐವತ್ತು ಕೆ ಜಿ ಅಂತ ತಿಳ್ಕೊಳ್ಳಿ.
ಹೌದು.
ಐವತ್ತು ಕೆ ಜಿಯನ್ನು ಎಷ್ಟು ನಾವು ಈಗ ಅರ್ಧ ಕೆ ಜಿ ಓಟಿಗೆ ನಾವು ಮಿಷಿನ್ಗೆ ಹಾಕ್ತೀವಿ, ಹಲ್ಲಿಂಗ್ ಮಾಡ್ತೀವಿ, ಆ ಸಿಪ್ಪೆ ತೆಗಿತೀವಿ.
ಹ್ಞೂ ಹ್ಞೂ ಹೌದು.
ಆ ಸಿಪ್ಪೆ ತೆಗೆದಾಗ ನಮಗೆ ಅದರಲ್ಲಿ ಇನ್ನೂರ ಎಂಬತ್ತು ಗ್ರಾಮ್ ಬಂದರೆ ಇಪ್ಪತ್ತೆಂಟು ಓಟಿ ಅಂತ ಲೆಕ್ಕ.
ಹಾಂ ಹಾಂ ಇನ್ನೂರ ತೊಂಬತ್ತು.
ಇನ್ನೂರ ತೊಂಬತ್ತು ಗ್ರಾಮ್ ಬಂದರೆ ಇಪ್ಪತ್ತೊಂಬತ್ತು ಓಟಿ ಅಂತ ಲೆಕ್ಕ.
ಹಾಂ,
ಮುನ್ನೂರು ಗ್ರಾಮ್ ಬಂದರೆ ಅದು ಮುನ್ನ ಮೂವತ್ತು ಓಟಿ ಅಂತ ಲೆಕ್ಕ.
ಬಹಳ ಸ್ಪಷ್ಟವಾದ ಮಾಹಿತಿ ಸರ್.
ಹಾಂ, ಅದ್ರ ಜೊತೆಗೆ ಧೂಳಿದ್ರೆ ನಾವು ಏನಾಗ್ತದೆ, ನಾವು ಕೊಡಬೇಕಾದ್ರೆ ಧೂಳು ಕ್ಲೀನ್ ಮಾಡ್ದೇನೆ, ಕಸ ಕಡ್ಡಿ ಕ್ಲೀನ್ ಮಾಡ್ದೇನೆ, ಸ್ವಲ್ಪ ಕಾಯನ್ನು ಕೊಯ್ದರೆ ಅಥವಾ ಇನ್ನೊಂದು ಇನ್ನೊಂದು ಥರ ಇದು ಮಾಡಿದ್ರೆ ಅದೇನಾಗ ಧೂಳೆಲ್ಲ ಮಿಕ್ಸ್ ಮಾಡಿ ಹೋದಾಗ ಅರ್ಧ ಕೆ ಜಿಗೆ ಒಂದರಲ್ಲಿ ಒಂದು ಐವತ್ತು ಗ್ರಾಮ್ ಧೂಳೆ ಸಿಕ್ಕಿದಾಗ ಆ ಕಾಫಿ ಬೀಜ ಲೆಸ್ ಆದಾಗ ಓಟಿ ಹೋಗುತ್ತೆ ನಿಮಗೆ.
ಹೌದು ಹೌದು ಹೌದು. ಹ್ಞೂ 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 ಹಾಂ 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 ಹ್ಞೂ
ಅರ್ಥ ಆಯ್ತಾ ನಿಮಗೆ? ಅದು ಈಗ ನಾವು ಸುಮಾರು ಬಿ ಈಗೆಲ್ಲ ಇತ್ತೀಚೆಗೆ ಕಂಪ್ಯೂಟರೈಸ್ ಬಂದಿದ್ದು, ಓಟಿ ಬಂದಿರೋದು.
ಹಾಂ ಹಾಂ.
ಇದಕ್ಕಿಂತ ಮೊದಲು ಇನ್ನೂರು ವರ್ಷ ಹಿಂದೆ ನಮಗೆ ಪಾಲಿಟ್ರೆಲ್ಲ ಇತ್ತು. ಪಾಲಿಟ್ರ್ ಅಂತ ಹಿಂದೆ ಪಾಲಿಟ್ರ್ ಅಂತ ಇತ್ತು.
ಓ, ಇನ್ನೂರು ವರ್ಷದ ಹಿಂದೆ. ಹಾಂ ಹಾಂ
ನಲ್ವತ್ತು ಕೆ ಜಿ ಒಂದು ಪಾಲಿಟ್ರ್ ಅಂತ ಬರುತ್ತೆ.
ಹಾಂ
ಆ ಒಂದು ಪಾಲಿಟ್ರ್ ಹಣ್ಣನ್ನು ಒಣಗಿಸಿದಾಗ ಅದು ನಮಗೆ ಹದಿನೇಳುವರೆ ಹದಿನೆಂಟು ಕೆ ಜಿ ಬರಬೇಕಿತ್ತು.
ಹ್ಞೂ ಹಾಂ ರೋಬಸ್ಟದಲ್ಲಿ.
ಯಾವುದು ರೋಬಸ್ಟ ಚೆರಿ ಚೆರಿ ಅದು ಕರೆಕ್ಟು ಒಂದು ಒಣಗಿದೆ ಅಂತ ಅರ್ಥ, ಅದರಲ್ಲಿ ತೇವಾಂಶ ಇಲ್ಲ ಅಂತ ಅರ್ಥ.
ಹ್ಞೂ ಹಾಂ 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 ಹ್ಞೂ ಹ್ಞೂ
ಹದಿನೇಳುವರೆ ಹದಿನೆಂಟು ಕೆ ಜಿ ಬಂದಾಗ ಅದು ಕರೆಕ್ಟಾಗಿ ಓಟಿ ಬಂದಿದೆ ಅಂತ ಅರ್ಥ ಆವಾಗ.
ಹ್ಞೂ ಹ್ಞೂ ಹ್ಞೂ
ಅದೇ ಪಾರ್ಸ್ಮೆಂಟ್ ಅಂದರೆ ಈ ನಾವು ಜ ಇದು ಮಾಡ್ತೀವಲ್ಲ, ಯಾವುದು ಸಿಪ್ಪೆ ತೆಗೆದು ಇದು ಮಾಡ್ತೀವ ಹಾಂ ಮಾಡ್ತೀವಲ್ಲ, ಅದು ಹದಿನಾರು ಕೆ ಜಿ ಬರಬೇಕಂತ ಇದೆ.
ಹೌದು, ಸಿಪ್ಪೆ ತೆಗೆದು ಪಾರ್ಚ್ಮೆಂಟ್ ಅಂತ ಮಾಡ್ತೀವಿ. ಹೌದು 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 ಸರ್. ಈಗ ನೀವು ತಾವು ಈಗೆಲ್ಲ ಹೇಳಿದಂಥ ವಿಚಾರಗಳೆಲ್ಲ ಇದೆಲ್ಲ ರೋಬಸ್ಟಾ ಕಾಫಿ ಬಗ್ಗೆ.
ಹಾಂ, ಹಾಗೆ ಹಾಗೆ ರೋಬಸ್ಟ ಕಾಫಿಗೆ. ಹೌದು.
ಹೌದು ಸರ್, ಹೌದು ಹೌದು.
ಹಾಂ,
ಈಗ ಇನ್ನೂರು ವರ್ಷದಿಂದ ಇದ್ದದ್ದು ಈಗ ತಂತ್ರಜ್ಞಾನ ಬದಲಾವಣೆ ಆದ ಹಾಗೆ ಈಗ ಓಟಿ ಅಂತ ಹೇಳಿ ಇದನ್ನು.
ಹ್ಞೂ, ಈಗ ಓಟಿ ಅಂತ ಬಂದಿದೆ, ಈಗ ಮಾಯ್ಸರ್ ಅಂತ ಬಂದಿದೆ. ಈ ಓಟಿ ಜೊತೆಗೆ ಮಾಯ್ಸರ್.
ಹಾಂ ಹಾಂ
ಮಾಯ್ಸರ್ ಅಂತಂದರೆ ನಮಗೆ ಈ ನಲ್ವತ್ತು ಲೀಟ್ರಿಂದು ಪಾಲಿಟ್ರ್ ಅಂತ ಬರುತ್ತಲ್ಲ, ನಲ್ವತ್ತು ಕೆ ಜಿದ್ದು, ಅದರಲ್ಲಿ ಒಣಗಿಸೋದು ಏನೋ ಕಡಿಮೆ ಆದಾಗ, ಯಾವುದಾಗ ಒಣಗಿಸೋದು ಕಡಿಮೆ ಆದಾಗ ಅದು ತೇವಾಂಶ ಜಾಸ್ತಿ ಆಗುತ್ತೆ, ಹಾಂ ಮಾಯ್ಸರ್ ಜಾಸ್ತಿ ಬರುತ್ತೆ.
ಹೌದು ಹೌದು. ಹ್ಞೂ ಹಾಂ ಹಾಂ ಹ್ಞೂ ಸರ್, ಈಗ ಓ ಟಿ ಅಂತ ಹೇಳಿ ನಾವು ಪರೀಕ್ಷೆ ಮಾಡಿಸ್ತೀವಿ ಅಥವಾ ಎಲ್ಲೊಂದು ಟೆಸ್ಟಿಗೆ ಕೊಟ್ಟಿದ್ದೇವೆ ಅಂತಂದಾಗ ಒಳ್ಳೆ ಉತ್ತಮ ಗುಣಮಟ್ಟದ ಕಾಫಿ ಅಂತ ಅನ್ನಿಸ್ಕೋಬೇಕು ಅಂತಂದರೆ ಚೆನ್ನಾಗಿ ನಾವು ಎಲ್ಲವನ್ನು ನಿರ್ವಹಣೆ ಮಾಡಿದ್ದೇವೆ ಅನ್ನೋದಾದರೆ ಸರ್ ಅದು ಎಷ್ಟು ಇರಬೇಕಾಗ್ತದೆ ಮಾಶೇರ್ ಮತ್ತು ಅದ್ರ ಮಾಶೇರ್?
ಹಾಂ ಹಾಗೆ ಹಾಗೆ ಹಾಂ ಹೌದು ಹೌದು. ಈಗ ಮಾಯ್ಸರ್ ನೋಡಿ, ನಾವು ಇನ್ನೂರು ಹೇಳಿದ್ನಲ್ಲ, ಈಗ ನಿಮಗೆ ನಲ್ವತ್ತು ಲೀಟ್ರ್ ಪಾಲಿಟ್ರಲ್ಲಿ ಒಣಗಿಸಿದಾಗ ಹದಿನಾರರಿಂದ ಹದಿನ ಹದಿನೇಳುವರೆಯಿಂದ ಹದಿನೆಂಟು ಬರ್ಬೇಕಂತ ಹೇಳಿದ್ನಲ್ಲ, ಆವಾಗ ಹತ್ತುವರೆಯಿಂದ ಹನ್ನೊಂದು ಬರುತ್ತೆ ಅದು.
ಹ್ಞೂ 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 ಹ್ಞೂ
ಆ್ಯಕ್ಚುಲಿ ಹತ್ತುವರೆಯಿಂದ ಹನ್ನೊಂದು, ಹನ್ನೊಂದುವರೆ, ಹನ್ನೆರಡು, ಹನ್ನೆರಡುವರೆ ಎಲ್ಲ ಓಕೆ.
ಹ್ಞೂ
ಹದಿಮೂರುವರೆ ನಮಗೆ ಮಾಯ್ಸರ್ ಇದೆ ಅಂತ ಅರ್ಥ ಇದೆ ಅಂತ ಅರ್ಥ.
ಮಾಶೇರ್ ಇದೆ ಅಂತ. ಹಾಂ ಹಾಂ
ನೀವು ಹತ್ತುವರೆಗಿಂತ ಕಡಿಮೆ ಒಣಗಿಸಿದ್ರೆ, ಈಗ ಹತ್ತೆ ಒಣಗಿಸಿದ್ರೆ ಅಂತ ತಿಳ್ಕೋಣ, ಅದರಲ್ಲಿ ಭ್ರೂಣ ಸತ್ತೋಯ್ತು ಅಂತ ಹೇಳಿ, ಆ ಭ್ರೂಣ ಸತ್ತೋದಾಗ ಏನಾಗ್ತದೆ, ಅದು ಓಟಿ ಅದು ಸ್ಟೋರೇಜ್ ಮಾಡ್ಲಿಕ್ಕಾಗಲ್ಲ, ಕ್ವಾಲಿಟಿ ಕಾಫಿ ಬರೋದಿಲ್ಲ, ಹಾಗೆ ಹಾಗಾಗುತ್ತೆ ಹಾಗಾಗುತ್ತೆ.
ಹ್ಞೂ ಹೌದು. ಹಾಂ ಹೌದು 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 ಹೌದು. ಸರ್ ಈಗ ಹ್ಞೂ ಹ್ಞೂ
ಅಂದರೆ ನಾವು ಒಣಗಿಸ್ಬೇಕಾದ್ರೆ ಮಾಯ್ಸರು ಮತ್ತು ಇವು ಓಟಿಯನ್ನು ಎರಡನ್ನ ಪಕ್ಕ ಮೇಂಟೈನ್ ಮಾಡ್ಕೊಬೇಕು.
ಹಾಂ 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 ಸರ್, ಇವಾಗ ಇಲ್ಲಿ ಏನೋ ಒಂದು ಸಾಧನ ಹೀಗೆ ಮಾಡಿ ಇಟ್ಟಿದ್ದೀರಿ.
ಹೌದು.
ಇದು ನೋಡುವ ನೋಡುವಾಗ ನಮ್ಮ ಜೆ ಸಿ ಬಿ ಬಕೆ ಬಕೆಟ್ ಕೊಕ್ಕೆಗಳು ಕಂಡಂಗೆ ಬೇರೆ ಕಾಣ್ತಾ ಉಂಟು.
ಇಲ್ಲ ಇಲ್ಲ, ಇದು ಇದೆ ಇಲ್ಲ, ಇದು ನಮ್ಮ ನಮ್ಮ ಹಿಂದಿನ ರೈತರೇ ಎಲ್ಲರೂ ಇಲ್ಲಿ ಸುತ್ತಮುತ್ತ ಇರುವಂಥದ್ದೇ ಅದು.
ಇದು ಏನು ಇದು? ಹಾಂ
ಈ ಥರ ನಾವು ಹಾಕುವಂಥದ್ದು, ಕಾಲು ಆಡುವಂಥದ್ದು ಅಂತ ಇದೆ ಅಲ್ಲ, ಈ ಕಾಲು ಆಡುವಂಥದ್ದು ಒಂದ್ಸರಿ ಅಡಿ ಮೇಲೆ ಆಗುತ್ತೆ ಇದು.
ಹಾಂ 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 ಓ, ಇದರಿಂದ ಲಾಭಾಂಶ ಬೇರೆ ಇದೆ.
ಹಾಂ ಇದನ್ನು ಹಾಂ
ಅಂದರೆ ನಾಲ್ಕು ಸರಿ ತಿರುಗೋದು ಬದಲು ಒಂದೇ ಸರಿ ಸುಮಾರು ಒಂದೂವರೆ ಎರಡು ಫೂಟಷ್ಟು ಅಗಲ ಕಾಫಿ ಕಾಲಾಡ್ಲಿಕ್ಕೆ ಆಗ್ತದೆ.
ಬರುತ್ತೆ, ಹಾಂ ಆಗುತ್ತೆ ಇದು.
ಹಾಂ
ಮತ್ತೆ ಎಳೆದು ಈಗ ಲೆವೆಲ್ ಮಾಡ್ಕೊಬೋದು, ಹೀಗೆ ಹೀಗೆ ಕಾಲು ಹಾಕ್ಬೋದು ನಾವು.
ಹಾಂ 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 ಹೌದು, ಸಾಮಾನ್ಯವಾಗಿ ಕೆಲ ಕಡ್ಡಿ ಕಸಗಳು ಕೂಡ ಕೆಳಗಡೆ ಹೋಗ್ತದೆ, ಮುಂದೆನೂ ಹೋಗ್ಬೋದು ಹಿಂದೆನೂ ಹೋಗ್ಬೋದು ತಗೊಂಡು ಅಲ್ವಾ?
ಹಾಂ ಹೋಗ್ತದೆ, ಹೌದು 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 ಹೌದು.
ಹೌದು ಹೌದು ಹೌದು.
ಮತ್ತು ಕಾಫಿನ ನಾವು ಈಗ ಮೂರು ನಾಲ್ಕು ದಿವಸ ಆದ್ಮೇಲೆ ಒಂದು ಹಂತದಲ್ಲಿ ನಾವು ಹಿಡಿಯಲ್ಲಿ ಗುಡಿಸ್ಬೇಕು ಅದನ್ನು.
ಹ್ಞೂ ಹಾಂ ಹ್ಞೂ ಕಾಫಿ ಹೌದು, ಮೇಲೊಂದಿಷ್ಟು ಎಲೆ ಕಡ್ಡಿಗಳು.
ಯಾವುದನ್ನು? ಕಾಫಿಯನ್ನು ಗುಡಿಸಿ ಎಲೆ ಎಲ್ಲ ತಕ್ಕೊಬೇಕು, ಅದನ್ನು ಆ ರೀತಿ ರಾಶಿ ಮಾಡ್ಕೊಬೇಕು ನಾವು.
ಹಾಂ ಹಾಂ
ಆವಾಗ ಏನಾಗ್ತದೆ, ಸ್ವಲ್ಪ ಕ್ವಾಲಿಟಿ ಕಾಣುತ್ತೆ.
ಹಾಂ ಸರಿ ಸರ್, ಆಯಿತು.
ಹಾಗೆ ಹಾಗೆ
ಈಗ ನಮ್ಮ ರೈತರಿಗೆ ಕಾಣ ಕಾಫಿ ಕಣದ ಬಗ್ಗೆ, ಈಗ ರೋಬಸ್ಟ ಕಾಫಿಯನ್ನು ಹೇಗೆ ಒಣಗಿಸ್ಬೇಕು ಅನ್ನೋದಷ್ಟು ಬಗ್ಗೆ ಒಂದಿಷ್ಟು ಮಾಹಿತಿ ಸಿಕ್ಕಿದೆ ಕಮೆಂಟಲ್ಲಿ ಕೇಳಿರುವಂಥವ್ರಿಗೆ ಅಂತ ಹೇಳಿ ವೀಕ್ಷಕರಿಗೆ ಅಂತ ಭಾವಿಸ್ತೇನೆ.
ಹಾಂ ಹಾಂ
ಮುಂದಿನ ಕಾಫಿಯ ಹಂತದ ಬಗ್ಗೆ ಕೆಲವೊಂದು ವಿಡಿಯೋಗಳನ್ನು ಮುಂದಿನ ವಿಡಿಯೋಗಳಲ್ಲಿ ನಾವು ಭೇಟಿಯಾದಾಗ ಮಾಡೋಣ. ಬಹಳಷ್ಟು ಮಾಹಿತಿಗಳನ್ನು ನಮ್ಮ ರೈತರಿಗೆ ಅನುಭವದ ಮುಖಾಂತರ ಮುಟ್ಟಿಸುವಂಥ ಪ್ರಯತ್ನ ಮಾಡಿದ್ದೀರಿ ಅಂತ ಭಾವಿಸ್ತೀವಿ. ಧನ್ಯವಾದಗಳು ಸರ್, ಧನ್ಯವಾದಗಳು.
ಧನ್ಯವಾದಗಳು.